ಹ್ಮ್ ಹ್ಮ್ ಹ್ಮ್
ಬಟ್ ಕಂಪ್ಲೀಟ್ ಅಮೆರಿಕನ್ ಬಿಟ್ಟು ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. America is always a bigger market compare to Europe.
hmm ಹ್ಮ್
ಅಷ್ಟ್ ಮಾತ್ರ ನಾನು ಹೇಳ್ಬಲ್ಲೆ.
ಹ್ಮ್ ಫೈನ್. ಈ ಸಿಚುವೇಶನ್ನಲ್ಲಿ ಸರ್, ಈ ಸಿಚುವೇಶನ್ನಲ್ಲಿ ಭಾರತಕ್ಕೆ ಈಗ ಏನು ಹೇಳ್ಬಿಡ್ತಾರೆ, ಈ ಕುರುಡುಗಣ್ಣಿಗಿಂತ ಮೆಳಗಣ್ಣು ಮೇಲು ಅಂತಾರಲ್ಲ, ಆ ರೀತಿಯಲ್ಲಿ something is better than nothing ಅಂತ ಹೇಳಿ, ಏನು ಇಲ್ಲದೆ ಇರೋದಕ್ಕಿಂತ ಏನೋ ಸ್ವಲ್ಪ ಇದೆಯಪ್ಪ, ಒಂದೊಂದು ನಲವತ್ತಾರು ಕೋಟಿ ಜನ ಅಲ್ಲೇನೋ ಇದ್ದಾರೆ, ನಮ್ಮ ಒಂದು ಉತ್ಪನ್ನಗಳಿಗೆ ಒಂದು ಮಾರುಕಟ್ಟೆ ಸಿಗಬಹುದು, ಆ ಕಡೆಯಿಂದ ನಮ್ಮ ದೇಶಕ್ಕೆ ಬರ್ತಾ ಇದ್ದಂಥ ಉತ್ಪನ್ನಗಳಿಗೆ ತುಂಬ ಟ್ಯಾಕ್ಸ್ ಇರ್ತಾ ಇತ್ತು, ಅದು ಕಡಿಮೆ ಆಗುತ್ತೆ, ಸ್ವಲ್ಪ ಸಸ್ತಾ ಸಿಗಬಹುದು ನಮ್ಮ ಜನಗಳಿಗೆ, ಆ ಫೀಲ್ ಇಲ್ವಾ ಸರ್ ಇಲ್ಲಿ?
ಹ. ಹ. ಸಸ್ತಾ ಸಿಗತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅದು ಇವಾಗ್ಲೇ ಇಮಿಡಿಯೇಟ್ ಆಗಿ ಸಿಗಲ್ಲ, ಇನ್ನೂ ಒನ್ ಇಯರ್ ಆಗುತ್ತೆ ಇದೆಲ್ಲ ಬರಕ್ಕೆ ಕರೆಕ್ಟ್ ಆಗಿ.
ಒಂದು ವರ್ಷ ಆಗಬೇಕು. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದೆಲ್ಲ ಇಪ್ಪತ್ತೇಳು ಕಂಟ್ರಿಲಿ ರಾಟಿಫೈ ಆಗ್ಬೇಕು. ಇವಾಗ ಏನು ಒಪ್ಪಂದ ಆಗಿದೆಯಲ್ವಾ, ಅದನ್ನ ಅವ್ರವ್ರ ಪಾರ್ಲಿಮೆಂಟ್ ಅಲ್ಲಿ ರಾಟಿಫೈ ಆಗಿ
ಹ್ಞೂ ಹ್ಞೂ ಓಕೆ
ರಾಟಿಫೈ ಆಗಿ ಮತ್ತೆ ನಮಗ್ ಬರ್ಬೇಕು ಅಂದ್ರೆ ಮಿನಿಮಮ್ ಏನಂದ್ರೆ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಮಧ್ಯದಲ್ಲಿ ಎಲ್ಲಿಂದನೋ ಸ್ಟಾರ್ಟ್ ಆಗುತ್ತೆ ಈ ಒಂದು ಇದು.
ಹ್ಞೂ ಓಕೆ ಹ್ಞೂ
ಆಮೇಲೆ ನೆಕ್ಸ್ಟ್ ಅವರು ಹೇಳ್ಬೋದಾ ಇಲ್ಲ ನೆಕ್ಸ್ಟ್ ಕ್ವಶನ್ ಕೇಳಿ.
ಹೇಳಿ ಸರ್, ಹೇಳಿ ಹೇಳಿ, ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ಆಮೇಲೆ ಈಗ ನಾವು ಖುಷಿ ಪಡ್ಬೋದು, ನೋಡಪ್ಪ ಇಂಪೋರ್ಟೆಡ್ ಕಾರ್ಸ್ ಎಲ್ಲ ಈಗ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಇತ್ತು, ಈಗ ಹತ್ತತ್ರ ಫಾರ್ಟಿ ಪರ್ಸೆಂಟ್ ತಗೊಂಡ್ಬರ್ತಾರೆ.
ಹ್ಞೂ
ಫಾರ್ಟಿ ಪರ್ಸೆಂಟ್ಗೆ ಏಕ್ದಮ್ ತಗೊಂಬರಲ್ಲ ಅವರು, ಓವರ್ the years ತಗೊಂಡ್ಬರ್ತಾರೆ ಫಾರ್ಟಿ ಪರ್ಸೆಂಟ್ ಒಂದು.
ಹ್ಞೂ ಹ್ಞೂ
ಆಮೇಲೆ ಮೊದ್ಲುನು ಕೊಡ್ತಾ ಇದ್ರು, ಎಷ್ಟ್ ಕಾರಿಗೆ ಕೊಡ್ತಿದ್ರು?
ಹ್ಞೂ
ಮೂವತ್ತೇಳು ಸಾವಿರ ವೆಹಿಕಲ್ ಮಾತ್ರ ಕೊಡ್ತಾ ಇದ್ರು ಅಷ್ಟು ಲೋ ಟ್ಯಾಕ್ಸ್ ನ.
ಹ್ಞೂ ಹ್ಞೂ
ಈಗ ಏನ್ ಮಾಡಿದ್ದಾರೆ, ಅದು ಎರಡೂವರೆ ಲಕ್ಷ ವೆಹಿಕಲ್ ಇನ್ಕ್ರೀಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮ್ಗೆ ಎಷ್ಟು ವೆಹಿಕಲ್ ತಗೊಂಡ್ರು ಫಾರ್ಟಿ ಪರ್ಸೆಂಟ್ಗೆ ಸಿಗಲ್ಲ ನಿಮ್ಗೆ.
Okay.
There is a limit two and half lakh cars ಮಾತ್ರ.
ಹ್ಞೂ
ಆಮೇಲೆ ನಾವು ಯುರೋಪ್ ಇಂದ ತಗೊಳ್ಳುವಂತ ಕಾರ್ಗಳು ಯಾವ್ದು, ಬಿ ಎಂ ಡಬ್ಲ್ಯೂ ಆಗಿರ್ಬೋದು, ಲಾಂಬರ್ಗಿನಿ ಆಗಿರ್ಬೋದು, ಆ ತರ ಕಾರ್ಸ್ ಎಲ್ಲ ಹೈ ಎಂಡ್ ಕಾರ್ಸ್ ನಾವ್ ಇಂಪೋರ್ಟ್ ಮಾಡ್ಕೋತಿದ್ದಲ್ವಾ.
ಹ್ಞೂ ಹೌದು.
ಈಗ ಮಾರುತಿ ಸುಜುಕಿಗೆ ತಗೊಳ್ಳೋಂತ ಕಾರ್ಗೆ ಏನು ಹೊಡೆತ ಬೀಳಲ್ಲ ಜನ, ಏನು ಎಲ್ಲ ಅದನ್ನೇನು ಇಂಪೋರ್ಟ್ ಮಾಡ್ಕೋತಿರ್ಲಿಲ್ಲ, ನಾವೇನು ಜಪಾನಿಂದ ಸುಜುಕಿ ಏನು ಇಂಪೋರ್ಟ್ ಮಾಡ್ಕೋತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಈ ಹೈ ಎಂಡ್ ಕಾರ್ಸ್ ಅಂದ್ರೆ ನಾವು ತಗೊಳ್ಳೋ ಮಾರ್ಕೆಟ್ ತಗೊಂಡ್ರೆ ಒನ್ ಪರ್ಸೆಂಟ್ ಮಾತ್ರ ಹೈ ಎಂಡ್ ಕಾರ್ಸ್ ಇರ್ತವೆ, ಅದನ್ನ ಕಮ್ಮಿ ಆಗುತ್ತೆ.
ಹ್ಞೂ ಓಕೆ. ಹ್ಞೂ
ಅದು ಎರಡೂವರೆ ಲಕ್ಷ ಕಾರಿಗೆ ಮಾತ್ರ, not more than that.
ಹ್ಞೂ
ಅದಕ್ಕಿಂತ ಜಾಸ್ತಿ ನಾವು ಮಾಡಕ್ ಕೊಟ್ಬಿಟ್ರೆ ಇಲ್ಲಿರೋ ಬಿಸ್ನೆಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ಹೈ ಎಂಡ್ ಕಾರ್ಸ್ ಯಾರ್ಯಾರು ಮಾಡ್ತಾ ಇದಾರೋ, ಈಗ ಟೊಯೋಟಾದವ್ರು ಮಾಡ್ತಾ ಇದಾರೆ, ಹುಂಡೈ ಅವರು ಮಾಡ್ತಾ ಇದಾರೆ, ಅವರು ಹೇಳ್ತಾರೆ ನಾಳೆ ನಮಗೂ ಕಮ್ಮಿ ಕೊಡಿ, ನಮಗೂ ಇದು ಮಾಡಿ, ಇಲ್ಲ ನಾವು ಪ್ರೊಡ್ಯೂಸ್ ಮಾಡೋದೇ ಬಿಡ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ಸೊ ಆ ತರ ಆಗೋದು.
ಹ್ಞೂ ಓಕೆ.
ಸೊ ಅದಕ್ಕೂ ಒಂದು ಲಿಮಿಟೇಷನ್ ಮಾಡಿಟ್ಟಿದ್ದಾರೆ ಎರಡೂವರೆ ಲಕ್ಷ ಕಾರ್ಗೆ ಅಂತ.
ಹ್ಞೂ ಹ್ಞೂ
ಸೊ ಅದೊಂದು. ಆಮೇಲೆ ನೆಕ್ಸ್ಟ್ ಲಿಕ್ಕರ್ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಲಿಕ್ಕರ್ದು ಅರೌಂಡ್ ಫಾರ್ಟಿ ಪರ್ಸೆಂಟ್ ಎಷ್ಟು ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಲಿಕ್ಕರ್ ಮಾರ್ಕೆಟ್.
ಹ್ಞೂ ಹ್ಞೂ
ಸೊ ಈಗ ಲಿಕ್ಕರ್ ತಗೊಂಡ್ರೆ ನಾವು ವೈನ್ ಅಂತ ನಾವು ಜಾಸ್ತಿ ತಗೋತಾ ಇದ್ರೆ ಅದು ನಮ್ಮಲ್ಲಿ ಆಗ್ತಿದ್ದಂತ ವ್ಯಾಪಾರ ಅರೌಂಡ್ ಏಟ್ ಮಿಲಿಯನ್ ಡಾಲರ್ಸ್ ಅಷ್ಟು ವ್ಯಾಪಾರ ಆಗ್ತಿತ್ತು ಎಲ್ಲಿ ಭಾರತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ಕಮ್ಮಿ ಮಾಡ್ತಾರೆ ಈಗ.
Okay.
So eight million dollars ಏನು ಅದೇನ್ ತುಂಬಾ ದೊಡ್ಡದೇನು ನಮ್ಗೆ ಇದು ಅಂತ ಹೇಳ್ತಾ ಇರ್ಲಿಲ್ಲ.
ಹ್ಞೂ
ಆಮೇಲೆ ಈ ವಿಸ್ಕಿ ಅಂತವೆಲ್ಲ ತಗೊಂಡ್ರೆ ನಮ್ಮ ಇದ್ದಿದ್ದಂತ business around nineteen million dollars ಅಷ್ಟಿತ್ತು.
Okay.
So that is not a very big ಇದು ಅಂತ ನಾನು ಏನು ಹೇಳಕ್ ಬರಲ್ಲ.
ಹ್ಞೂ ಹ್ಞೂ
ಅಂದ್ರೆ ಅದು ತುಂಬಾ ನಮಗೆ ಕಮ್ಮಿ ಆಗೋಯ್ತು ಅಂತ ನಾವೇನು ಅನ್ಕೊಳ್ಳೋದೇನ್ ಬೇಕಿಲ್ಲ. ಸೊ ಈ ಈ ಎರಡರಲ್ಲೂ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಪ್ಲಸ್ ಮೆಡಿಕಲ್ ಅಂಡ್ ಫಾರ್ಮಾ ತುಂಬಾನೇ ಕಮ್ಮಿ ಮಾಡ್ತಾರೆ. So they are going to that will help us a lot, because ಈಗ ಎಂ ಆರ್ I machines ಅಂತವೆಲ್ಲ ತಗೋತಾ ಇದ್ವಿ, ಆಟೋ ಅನಲೈಸರ್ಸ್ ಅಂತವು ಕೆಲವು ಡ್ರಗ್ಸ್ಗಳು ಅಲ್ಲಿಂದಾನೇ ಬರ್ತಿತ್ತು.
okay. ಹ್ಞೂ ಹ್ಞೂ
ಈ ಒಬೆಸಿಟಿ ಕಮ್ಮಿ ಆಗೋದು, ಕೆಲವು ಕ್ಯಾನ್ಸರಸ್ ಡ್ರಗ್ಸ್ಗಳು ಅವೆಲ್ಲ ತುಂಬಾನೇ ಕಮ್ಮಿ ಆಗ್ಬಿಡುತ್ತೆ. ಅಂದ್ರೆ ಈವನ್ ಟೆಸ್ಟಿಂಗ್ ಕಾಸ್ಟ್ಗಳಾಗ್ಲಿ ಇಂಥವೆಲ್ಲ ನಮ್ಗೆ ತುಂಬಾನೇ ಹೆಲ್ಪ್ ಆಗತ್ತೆ ಮುಂದೆ.
ಹ್ಞೂ ಫೈನ್.
ಅಂದ್ರೆ because we are paying a very heavy cost in the laboratories, ಅದೆಲ್ಲ ಕೆಲವು ಮಾತ್ರೆಗಳು ಅಂತವೆಲ್ಲ ಕಮ್ಮಿ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಅಗ್ರಿಕಲ್ಚರ್ ಏರಿಯಾನ ಅವರು ಮುಟ್ಟಕ್ ಹೋಗಿಲ್ಲ, because ಅದನ್ನ ಕಾಪಾಡ್ಕೊಂಡಿದೀವಿ. ಯಾಕಂದ್ರೆ ಯುರೋಪಿಯನ್ ಕಂಟ್ರಿಲಿ ಪ್ರೊಡಕ್ಟಿವಿಟಿ ಜಾಸ್ತಿ, ಪರ್ ಏಕರ್ ಪ್ರೊಡಕ್ಟಿವಿಟಿ ಅಲ್ಲಿಂದು ಮತ್ತೆ ನಮ್ಮವ್ರದ್ದು ತಗೊಂಡ್ರೆ they have more automation and more technologically forward.
ಹ್ಞೂ Okay.
So ಅವ್ರದ್ದು ಏನಾಗತ್ತೆ ಅಂದ್ರೆ ಅವ್ರದ್ದು ಬೆಳೆ ತುಂಬಾನೇ ಜಾಸ್ತಿ ಆಗುತ್ತೆ. ಅದನ್ನ ತಂದು ಇಲ್ಲಿ ಡಂಪ್ ಮಾಡಕ್ ಶುರು ಮಾಡ್ಬಿಟ್ರೆ ಏನಾಗತ್ತೆ, ಅವಾಗ ನಮ್ಮ ರೈತರು ಪ್ರಾಡಕ್ಟ್ಸ್ ಮಾರಕ್ಕೆ ಆಗಲ್ಲ.
ಹ್ಞೂ
ಅಂದ್ರೆ ಅಲ್ಲಿನ ಚೀಪ್ ಪ್ರಾಡಕ್ಟ್ ಸಿಗಕ್ ಶುರು ಮಾಡ್ಬಿಡುತ್ತೆ.
ಹೌದು.
ಸೊ ಅದ್ರ ಅದಕ್ಕೋಸ್ಕರ ಈ ಡೈರಿ ಪ್ರಾಡಕ್ಟ್ಸ್ ಮತ್ತೆ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಮೇಲೆ ಒಂದು ಇಡ್ತಾ ಇಟ್ಕೊಂಡಿದೀವಿ, ಒಂದು ಲೈನ್ ಡ್ರಾ ಮಾಡ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಟ್ರಂಪ್ ಕಣ್ಣಿಟ್ಟಿರೋದು, ಯಾಕೆ ನಮ್ ಜೋಳ ಕೊಡಕ್ ಬಿಡ್ತಾ ಇಲ್ಲ, ನಮ್ ಸೋಯಾಬೀನ್ಸ್ ಹಾಕಕ್ ಬಿಡ್ತಾ ಇಲ್ಲ, ಯಾಕೆ ಅಂದ್ರೆ ಇಲ್ಲಿನ ಫಾರ್ಮರ್ಸ್ ಗಳಿಗೆ ಎಫೆಕ್ಟ್ ಆಗ್ಬಿಡುತ್ತೆ.
ಓಕೆ.
ಸೊ ಇಂಥವನ್ನೆಲ್ಲ ನಾವು ಒಂದು ಗೆರೆ ಎಳ್ಕೊಂಡಿದೀವಿ.
ಓಕೆ.
ಬಟ್ ಡೈರಿ ಪ್ರಾಡಕ್ಟ್ಸ್ ಮೇಲೂ ಗೆರೆ ಎಳ್ಕೊಂಡಿದೀವಿ, ಹಾಲ್ ಬಗ್ಗೆ ಅದೆಲ್ಲ. ಬಟ್ ಅದರಿಂದ ಉತ್ಪನ್ನ ಆಗುವ ಪ್ರಾಡಕ್ಟ್ಸ್, ಚೀಸ್ ಇರ್ಬೋದು, ಅದ ಅದರಿಂದ ಮಾಡ್ತಾರಲ್ಲ ಈ ಬಟರ್ ಚೀಸು ಏನೋ ಬರ್ತಾವಲ್ಲ, ಅದ್ರ ಮೇಲೆ ಸ್ವಲ್ಪ ಸಡಿಲ ಸಡಲ್ಸಿದೀವಿ, we can import that ಅಂತ ಹೇಳಿದೀವಿ.
ಓಕೆ. ಹ್ಞೂ Fine fine.
So ಇಷ್ಟು ಒಂದು ನಿಮ್ಗೆ ಒಂದು ಜಸ್ಟ್ ಜಿಸ್ಟ್ ಕೊಟ್ಟಿದ್ದೀನಿ about this.
ಹ್ಞೂ ಹ್ಞೂ Fine fine.
Then we can go for the further comes.
ಈಗ ಅಜಿ fine fine. Ajit ಅವರು ಅಜಿತ್ ಅವರು ಈಗ ಈ ಒಡವೆಗಳ ವಿಚಾರ ಬಂದಾಗ ನೋಡಿ, ಚಿನ್ನ ಇವತ್ತು ನನಗೆ ನಾನು ಅಂದ್ಕೊಂಡಿರೋ ಪ್ರಕಾರ ಹದಿನಾರೂವರೆ ಸಾವಿರ ಅಪರಂಜಿ ಚಿನ್ನ. ಒಂದು ಗ್ರಾಮ್ ಚಿನ್ನ ತಗೋಬೇಕು ಅಂದರೆ ಹದಿನಾರೂವರೆ ಸಾವಿರ ರೂಪಾಯಿ ಚಿನ್ನ ಇರದೆ. ಬೆಳ್ಳಿ ಒಂದು ಮೂರ್ನಾಲ್ಕು ದಿನ ಆಗಿರಬೇಕು, ಒಂದೊಂದು ವಾರದ ಒಳಪಟ್ಟು.